ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬೇಸಿಕ್ ಕ್ರೋಶಾ ಕುಚ್ಚಿನ ಡಿಸೈನ್ನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬೇಸಿಕ್ ಕ್ರೋಶಾ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಆರೆಳೆ ದಾರ ತೊಗೊಂಡಿದ್ದೀನಿ. ಈ ದಾರನ ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದ್ರ ಲಿಂಕನ್ನ ನಾನು ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ. ಮತ್ತು ನಿಮ್ಗೆ ಐ ಬಟನಲ್ಲಿ ನೋಡೋಕ್ಕೆ ಕಷ್ಟ ಆಗತ್ತೆ ಅಂತ ಆದರೆ ಯೂಟ್ಯೂಬ್ಗೆ ಹೋಗಿಬಿಟ್ಟು ನನ್ನ ಚಾನಲ್ AVK hobby ideas ಅಂತ ಸರ್ಚ್ ಕೊಡಿ. ಅದರಲ್ಲಿ ನನ್ನ ಚಾನಲ್ ಲಿಂಕ್ ಓಪನ್ ಆದಮೇಲೆ ಪ್ಲೇ ಲಿಸ್ಟಲ್ಲಿ ಅಂತ ಆಪ್ಷನ್ ಇರುತ್ತೆ. ಅಲ್ಲಿ ಹೋದರೆ ಬೇಸಿಕ್ ಕ್ರೋಶಾ ಕುಚ್ಚು ಕ್ಲಾಸ್ ಅಂತ ಇದೆ. ಅದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಪ್ರತಿ ಒಂದು ವೀಡಿಯೋಸು ಸಿಗತ್ತೆ ಫ್ರೆಂಡ್ಸ್. ನೋಡಿ, ಹೀಗೆ ದಾರಾನ ಬಟ್ಟೆ ಹಿಂಭಾಗಕ್ಕೆ ಇಟ್ಕೊಂಡಿದ್ದೀನಿ. ನನಗೆ ಒಂದು 4-5 ಜನ ರಿಕ್ವೆಸ್ಟ್ ಮಾಡಿದರು ಚೈನ್ ಹಾಕೋದು ಮತ್ತು ಲಾಕ್ ಹಾಕೋದನ್ನು ಮತ್ತೊಂದು ಸಾರಿ ಪರ್ಫೆಕ್ಟಾಗಿ ತೋರಿಸಿ ಅಂತ. ನೋಡಿ, ಹೀಗೆ ಇಲ್ಲೊಂದು ಲೂಪ್ ಬರತ್ತೆ ಹೀಗೆ. ಇವಾಗ ನೋಡಿ, ಹೀಗೆ ಕ್ರೋಶಾದಿಂದ ದಾರಾನ ಹೀಗೆ ತೊಗೊಂಡ್ಬಿಟ್ಟು ಒಂದು ಚೈನ್ ಆಯಿತು, 2, 3, 4, 4 ಚೈನ್ ಆದಮೇಲೆ ನೋಡಿ ಇಷ್ಟುದ್ದ ಬರುತ್ತೆ. ಇವಾಗ ಹೀಗೆ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಹೀಗೆ ಮತ್ತು ನೋಡಿ ಒಂದು ಸರಿ ಲಾಕ್ ಆಯಿತು. ಮತ್ತೆ ಚೈನ್ ಹಾಕ್ತಾಯಿದ್ದೀನಿ. 1, 2, 3, 4 ಚೈನ್ ಆಯಿತು. ಈ ದಾರ ಸ್ವಲ್ಪ ಲೂಸ್ ಆಯಿತು ಅಂದರೆ ಹೀಗೆ ಬಿಚ್ಕೊಂಡ್ಬಿಟ್ಟು ಹೀಗೆ ನೀಟಾಗಿ ಸುತ್ಕೋಬೇಕು. ದಾರ ಲೂಸ್ ಆಗಿಬಿಟ್ರೆ ಚೆನ್ನಾಗಿ ಬರಲ್ಲ, ಚೈನ್ ಹಾಕೋದು ಎಲ್ಲ ಬಿಟ್ಟು ಹೋಗ್ಬಿಡತ್ತೆ. ಇವಾಗ ಚೈನ್ ನೋಡಿ ಇಲ್ಲಿವರೆಗೆ ಬರುತ್ತೆ, ನೋಡ್ಕೊಂಡ್ಬಿಟ್ಟು ಹೀಗೆ ಲಾಕ್ ಮಾಡ್ಕೋ. ನೋಡಿ ಇಲ್ಲಿ 2 ಲೂಪ್ ಬರುತ್ತೆ. ಈ 2 ಲೂಪ್ ಬಂದಿರೋದನ್ನು ನಾನು ಹೀಗೆ ಸಿಂಗಲ್ ಲೂಪ್ ಮಾಡ್ಕೋತಾ ಇದ್ದೀನಿ. ಸಿಂಗಲ್ ಲೂಪ್ ಆದಮೇಲೆ ಮತ್ತೆ ಚೈನ್ 1 2 3 4 ಚೈನ್. ಮತ್ತು ಬಟ್ಟೆಗೆ ಎಲ್ಲಿವರೆಗೆ ಚೈನ್ ದಾರ ಬರುತ್ತೆ ಅಂತ ನೋಡಿ ಹೀಗೆ. ಇವಾಗ ನೋಡಿ ಮತ್ತೆ ಚೈನ್ ಹಾಕ್ತಾಯಿದ್ದೀನಿ, 4 ಚೈನು. ನೋಡಿ 3 ಆಯಿತು, 4. ಮತ್ತು ಬಟ್ಟೆ ನೋಡಿ ಹೀಗೆ ಇಟ್ಕೋಬೇಕು. ಬಟ್ಟೆಗೆ ಚೈನ್ ಎಲ್ಲಿವರೆಗಿರತ್ತೆ ಬರುತ್ತೆ ಅಂತ ನೋಡಿಬಿಟ್ಟು ಹೀಗೆ ಬಟ್ಟೆಗೆ ಕ್ರೋಶನ ಹಾಕಿ ಹೀಗೆ ಹಿಂಭಾಗದಿಂದ ದಾರನ ಎಳ್ಕೋಬೇಕು. ಮತ್ತು ನೋಡಿ 2 ಲೂಪ್ ಬಂತು, ಮತ್ತು ಅದನ್ನು ಸಿಂಗಲ್ ಲೂಪ್ ಮಾಡ್ಕೋಬೇಕು. ಈ ದಾರ ಟೈಟಾಗಿದ್ದಷ್ಟು ನಮಗೆ ಈ ಚೈನು ಮತ್ತು ಲಾಕ್ ಮಾಡೋದೇನಿರುತ್ತೆ ಅಷ್ಟು ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಇವಾಗ ನೋಡಿ ಸಿಂಗಲ್ ಆದಮೇಲೆ ಹೀಗೊಂದು ಚೈನ್ ಹಾಕಿಬಿಟ್ಟು ಮತ್ತು 4 ಚೈನ್ನ ಹಾಕ್ತಾಯಿದ್ದೀನಿ. 2 3 4, 4 ಚೈನ್ ಆಯಿತು. ಇವಾಗ ಬಟ್ಟೆ ಎಷ್ಟು ನೋಡಿ ಹೀಗೆ ಇಟ್ಕೋಬೇಕು. ಅಂದರೆ ತುಂಬ ಲೂಸ್ ಆದರೆ ಹೀಗೆ ಬಂದುಬಿಡತ್ತೆ, ತುಂಬ ಟೈಟು ಆಗಬಾರ್ದು. ಹಾಗೆ ಕರೆಕ್ಟಾಗಿ ನೋಡಿಕೊಂಡು ನಾವು ಬಟ್ಟೆಗೆ ಹೀಗೆ ಕ್ರೋಶನ ಚುಚ್ಚಿಬಿಟ್ಟು ಹೀಗೆ ಮತ್ತು ಚೈನ್. ನೋಡಿ, ಹೀಗೆ ಕಾಣಿಸುತ್ತೆ. ಮತ್ತು 4 ಚೈನ್ ಹಾಕ್ಕೋತಾ ಇದ್ದೀನಿ. 3, 4 ಚೈನ್ ಆಯಿತು. ಇವಾಗ ನೋಡಿ, ಮತ್ತೆ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಲಾಕ್ ಮಾಡಿ ಆದಮೇಲೆ ನೋಡಿ, 2 ಲೂಪ್ ಬಂದಿದೆ. 2 ಲೂಪ್ನ ಈಗ ಸಿಂಗಲ್ ಲೂಪ್ ಮಾಡ್ಕೋಬೇಕು. ನೋಡಿ, ಇವಾಗ ಸಿಂಗಲ್ ಲೂಪ್ ಬಂತು. ಇವಾಗ ನಾನು ಎಂಡ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಕೊನೆಯದಾಗಿ 2 ಚೈನ್ನ ಹಾಕಿಬಿಟ್ಟು ಎಂಡ್ ಮಾಡ್ಕೋಬೇಕು. ಒಂದು ಚೈನ್ ಆಯಿತು, 2. ನೋಡಿ, ಇವಾಗ ಈ ಲೂಪ್ ಏನಿರುತ್ತೆ ಇದನ್ನು ಹೀಗೆ ಉದ್ದ ಮಾಡ್ಕೊಂಬಿಟ್ಟು ನಾನು ಕಟ್ ಮಾಡ್ತಾಯಿದ್ದೀನಿ ದಾರನ. ನೆಕ್ಸ್ಟು ಈ ದಾರನ ಹೀಗೆ ಎಳ್ಕೋಬೇಕು. ನೋಡಿ, ಈ ದಾರ ಎಳ್ಕೊಂಡಾಗ ಟೈಟಾಗಿ ನಾಟ್ ಆಗತ್ತೆ. ಇವಾಗ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಪರ್ಫೆಕ್ಟಾಗಿ ಚೈನು ಮತ್ತು ಕಂಬ ಬಂದಿದೆ ಅಂತ. ನೋಡಿ, ನೀವು ಹಾಕ್ತಾ ಹಾಕ್ತಾ ಪ್ರಾಕ್ಟೀಸ್ ಆದ ಹಾಗೆ ನಿಮಗೆ ನೀಟಾಗಿ ಬರುತ್ತೆ. ಚೈನೆಲ್ಲ ತುಂಬ ಚಿಕ್ಕ ಚಿಕ್ಕದಾಗಿ ಬರುತ್ತೆ. ಫಸ್ಟ್ ಸ್ಟಾರ್ಟಿಂಗಲ್ಲಾದರೆ ನೀವು ಸ್ವಲ್ಪ ಲೂಪ್ನ ದೊಡ್ಡ ಇಟ್ಕೊಂಡು, ಅಂದರೆ ಕ್ರೋಶದಿಂದ ಎಳ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅಂತ ದೊಡ್ಡ ಇಟ್ಕೊಂಡು, ಸ್ವಲ್ಪ ದೊಡ್ಡ ಇಟ್ಕೊಂಡ್ರೆ ಸಾಕು. ಆ ರೀತಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಹಾಕ್ತಾ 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 ನಿಮಗೆ ನೋಡಿ ಇಷ್ಟು ಚಿಕ್ಕದಾಗಿ ಚೈನ್ ಬರುತ್ತೆ. ನೋಡಿ, ಇದರಲ್ಲಿ ಡಬಲ್ ಕ್ರೋಶನ ಹೇಳ್ಕೊಟ್ಟಿದ್ದೀನಲ್ವ, ಇದು ನೋಡಿ ಹಾಗೆ ಸಿಂಗಲ್ ಕ್ರೋಶ ಥರ ಕಂಬ, ಬರೀ ಕಂಬ ಹಾಕಿರೋದು. ಈ ಕಂಬ ಹಾಕಿ ಆದಮೇಲೆ ನಾನು ಈ ರೀತಿ ಚೈನ್ ಹಾಕೋದನ್ನು ತೋರಿಸಿದ್ದೀನಿ ಫ್ರೆಂಡ್ಸ್. ತುಂಬ ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಿಂದ ನಂದು ವೀಡಿಯೋಸ್ ಎಲ್ಲ ನೋಡ್ಕೊಳ್ಳಿ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.